Mysuru ಜಿಲ್ಲೆ ನಂಜನಗೂಡು ತಾಲೂಕಿನ ಪಾಳ್ಯ, ದೇವಿರಮ್ಮನಹಳ್ಳಿ ಹುಂಡಿ, ವಳಗೆರೆ, ಬ್ಯಾಳರುಹುಂಡಿ, ಸೂರಹಳ್ಳಿ, ಮಾಕನಪುರ, ಗೊಣತ ಗಾಲ, ಮಾಡ್ರಹಳ್ಳಿ ಗ್ರಾಮಗಳಲ್ಲಿ ರಸ್ತೆ, ಚರಂಡಿ ಸೇರಿದಂತೆ ಹಲವು ಅಭಿವೃದ್ಧಿ ಕಾರ್ಯಗಳಿಗೆ ಮಂಗಳವಾರ ಶಾಸಕ Darshan druvanarayan ಭೂಮಿ ಪೂಜೆಯನ್ನ ನೆರವೇರಿಸಿದ್ರು. ಬಳಿಕ ಮಾತನಾಡಿ, ಕಳೆದ 4 ದಿನಗಳಿಂದ ಸುಮಾರು 11 ಕೋಟಿ ವೆಚ್ಚದಲ್ಲಿ ಹಲವು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಲಾಗಿದೆ. ಇಂದು ಒಂದೇ ದಿನ 9 ಗ್ರಾಮಗಳಿಂದ 1.8 ಕೋಟಿ ವೆಚ್ಚದ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಲಾಗಿದೆ. ಪ್ರತಿಯೊಂದು ಗ್ರಾಮಗಳಿಗೂ ತೆರಳಿದ ಸಂದರ್ಭದಲ್ಲಿ ಜಮೀನಿಗೆ ತೆರಳುವ ರಸ್ತೆಗಳ ಬಗ್ಗೆ ಬೇಡಿಕೆಯನ್ನ ರೈತರು ಇಡುತ್ತಿದ್ರು. ಬಂಡೆ ದಾರಿಗಳಿಗೆ ಸಂಬಂಧಿಸಿದಂತೆ ಸರ್ಕಾರದಿಂದ ಪ್ರತ್ಯೇಕವಾಗಿ ಅನುದಾನ ಬಿಡುಗಡೆಯಾಗ್ತಾ ಇದ್ದು, ಮುಂದಿನ ದಿನಗಳಲ್ಲಿ ರೈತರು ತಿರುಗಾಡುವ ರಸ್ತೆಗಳನ್ನು ಅಭಿವೃದ್ಧಿಪಡಿಸಲಾಗುವುದು. ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ತಾಲೂಕಿನ ರಸ್ತೆ, ಚರಂಡಿ ಸೇರಿದಂತೆ ಮೂಲಭೂತ ಸೌಕರ್ಯಗಳಿಗೆ ಮೊದಲ ಆದ್ಯತೆಯನ್ನ ನೀಡಲಾಗುವುದು ಅಂತ ತಿಳಿಸಿದ್ರು.
ಅನುದಾನ ಬಿಡುಗಡೆ ಆಗಿತ್ತು. ಅದರ ಸಲುವಾಗಿ ಇವತ್ತೆಲ್ಲರೂ ಸೇರಿ ಅಲ್ಲಿ ಭೂಮಿ ಪೂಜೆಯನ್ನ ಮಾಡಿ ಇವತ್ತಿಲ್ಲಿ ಸೇರಿದ್ದೇವೆ. ಈಗ ತಾವೆಲ್ಲರೂ ಕೂಡ ಹಲವಾರು ಸಮಸ್ಯೆ, ಗ್ರಾಮದ ಸಮಸ್ಯೆಗಳ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಬಹು ಮುಖ್ಯವಾಗಿ 99ನಲ್ಲಿ ಒಂದು ಸ್ಮಶಾನ, ನಮಗೆ ಸ್ಮಶಾನ ಜಾಗ ನಮ್ಗೆ ಅಲಾಟ್ ಆಗಿತ್ತು ಅಂತ ಹೇಳ್ತಿದ್ರು. ಅದನ್ನ ವೆರಿಫೈ ಮಾಡ್ಕೊಳ್ಳೋಕೆ ಕೇಳಿದ್ದೀನಿ RI ಅವ್ರಿಗೆ. ಸರ್ವೆ ನಂಬರ್ ಹೇಳಿದ್ದೀರಾ, ನಮ್ದು ಸರ್ವೆ ನಂಬರ್ ಅಂತ ವೆರಿಫೈ ಮಾಡೋಕೆ ಕೇಳಿದ್ದೀನಿ. ಅದೇ ರೀತಿ ಈಗ ಕನಕ ಸಮುದಾಯ ಭವನಕ್ಕೆ ಅನುದಾನವನ್ನು ಕೇಳಿದ್ರೆ ಖಂಡಿತವಾಗಿಯೂ ಈಗ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಅದನ್ನ ಕೈಗೆತ್ಕೊಂಡು ಖಂಡಿತವಾಗಿಯೂ ಬರ ದಿನಗಳಲ್ಲಿ ಖಂಡಿತವಾಗಿಯೂ ಅದನ್ನ ಅನುದಾನವನ್ನ ಪೂರೈಸಿಕೊಡ್ತೇವೆ. ಅದೇ ರೀತಿ ಈಗ ಅಂಬೇಡ್ಕರ್ ಸಮುದಾಯ ಭವನ ಕಂಪ್ಲೀಟ್ ಆಗಿದೆ ಅಂತ ಹೇಳ್ತಿದ್ರ, ದಯಮಾಡಿ ಅದರ ಸದುಪಯೋಗವನ್ನು ಪಡ್ಕೊಳ್ಳಿ. ಬಾಬಾ ಸಾಹೇಬರ ಹೆಸರಿನಲ್ಲಿ ಸಮುದಾಯ ಭವನವನ್ನ ನಿರ್ಮಾಣ ಆಗಿದೆ. ಅದು ಯಾರೇ ಕಟ್ಸಿರ್ಲಿ, ಯಾವ ಪಕ್ಷದವ್ರ MLA ಆಗಿರ್ಲಿ, ಯಾರು ಕಟ್ಸಿರ್ಲಿ, ಅವ್ರ ಹೆಸರಿನಲ್ಲಿ ನಿರ್ಮಾಣ ಆಗಿದ್ಮೇಲೆ ಅದಕ್ಕೆ ಪೂರಕವಾಗಿ ನಾವು ಅರ್ಥಪೂರ್ವಕವಾಗಿ ಅದನ್ನ ಬಳಸ್ಕೊಳ್ಳೋಂಥದ್ದು ನಮ್ಮ ಕರ್ತವ್ಯ. ಅದರಿಂದ ಮೊಟ್ಟ ಮೊದಲನೇದಾಗಿ ತಾವೆಲ್ಲರೂ ಕೂಡ ಅದನ್ನ ಒಂದು ಲೈಬ್ರರಿಯಾಗಿ ಪರಿವರ್ತನೆ ಮಾಡಿ ಜ್ಞಾನ ಕೇಂದ್ರವಾಗಿ ಹೇಳಕ್ಕೆ
ಕಾಂಟ್ರಾಕ್ಟ್ ಮಾಡಿರೋರು ನೆಲ ಹೋಗ್ಬಿಟ್ಟಿದೆ ಸರ್, ಟೈಲ್ಸ್ ಹಾಕೊಡ್ಬೋದು ಅದನ್ನ ಹೇಳಿದೆ ಸರ್.
ಕೊಡುವ ದುರಸ್ತಿ ಮಾಡಿಸ್ಕೊಳ್ಳೋಣ, ಅದನ್ನ ಕೇಳಿ ದುರಸ್ತಿ ಮಾಡಿಸ್ಕೊಡ್ತೇವೆ ಖಂಡಿತವಾಗಿಯೂ. ಅದನ್ನ ಲೈಬ್ರರಿ ಮಾಡ್ಕೊಳ್ಳಿ, ಲೈಬ್ರರಿ ಮಾಡ್ಕೊಂಡು ಅದ್ರ ಸದುಪಯೋಗವನ್ನ ಪಡ್ಕೊಳ್ಳಿ ಮೊದಲನೇದಾಗಿ. ಆನಂತರ ನೀವು ಏನ್ ಕೇಳ್ತೀರ ಅದನ್ನ ಮಾಡ್ಕೊಡುವ. ಯಾಕೆಂತಂದ್ರೆ ಗ್ರಾಮದಲ್ಲಿ ಬಾಬಾ ಸಾಹೇಬರ ಹೆಸರಿನಲ್ಲಿ ಒಂದು ಸಮುದಾಯವನ್ನು ನಿರ್ಮಾಣ ಆಗಿದ್ಮೇಲೆ ಅವರ ಹೆಸರಿಗೆ ಗೌರವವನ್ನು ತರಬೇಕಾಗ್ತದೆ, ನಾವು ಅರ್ಥಪೂರ್ವಕವಾಗಿ ಅದನ್ನ ನಾವು ಬಳಸ್ಕೊಬೇಕಾಗ್ತದೆ. ಅದರಿಂದ ಅವರ ಹೆಸರಿನಲ್ಲಿ ಒಂದು ಲೈಬ್ರರಿಯನ್ನ ಅಲ್ಲಿ ಮಾಡಿ ನಾವು ಕೂಡ ಸಹಕಾರವನ್ನು ನಿಮ್ಗೆ ಕೊಡ್ತೇವೆ. ಆ ನಂತರ ನೀವೇನ್ ಕೇಳ್ತೀರ ಖಂಡಿತವಾಗಿ ಮಾಡ್ಕೊಡ್ಲಿಕ್ಕೆ ನಾವು ಕೂಡ ಪೂರಕವಾದಂತ ಸಹಕಾರವನ್ನ ನಾವು ಕೂಡ ಕೊಡ್ತೇವೆ. ಅದೇ ರೀತಿ ಇವತ್ತಿನ ದಿವಸ ಜಮೀನ್ಗೆ ಹೋಗೋ ರಸ್ತೆಗಳು ಸಾಕಷ್ಟು ತಾವು ಕೇಳ್ಕೊಂಡಿದ್ದೀರಾ. ಈಗ ಸರ್ಕಾರದಿಂದ ವಿಶೇಷ ಅನುದಾನ ಬರ್ತಾ ಇದೆ. ಅದರಲ್ಲಿ ಪ್ರತ್ಯೇಕವಾಗಿ ನಮ್ಮ ಕ್ಷೇತ್ರದಲ್ಲಿರುವಂತ <clears throat> ಮುಖ್ಯವಾಗಿರುವಂತ ಜಮೀನ್ಗೆ ಹೋಗೋ ರಸ್ತೆಗಳನ್ನ ಕೈಗೆತ್ಕೊಂಡು ಕಂಪ್ಲೀಟ್ ಮಾಡಲಿಕ್ಕೆ ನಾವು ಕೂಡ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇವೆ.
ಈ ಸಂದರ್ಭ ಮಾಜಿ ಶಾಸಕರಾದ ಕಳಲೆ ಕೇಶವಮೂರ್ತಿ, ಬ್ಲಾಕ್ ಅಧ್ಯಕ್ಷರಾದ ಕುರಟಿ ಮಹೇಶ್, ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಚಂದನ್ಗೌಡ, ತಾಲೂಕು ಯುವ ಕಾಂಗ್ರೆಸ್ ಅಧ್ಯಕ್ಷ ವಿಜಯಕುಮಾರ್, ದೊರೆಸ್ವಾಮಿ ನಾಯ್ಕ, ಕರಳ್ಪುರ ನಾಗರಾಜ್, ಶಿವಪ್ಪ ದೇವರು, ಉಪ್ಪಿನಹಳ್ಳಿ ಶಿವಣ್ಣ, ಶರಣ್, ಯಶವಂತ್, ಶಿವಕುಮಾರ್, ರಂಗಸ್ವಾಮಿ, ಚಂದನ್, ವಿಜಯ್, ತಿಮ್ಮ ಅರಸು, ಪಾಪಣ್ಣ, ಬಾಲಾಜಿ, ಗುರುಸಿದ್ದಪ್ಪ, ಬೀರೇಶ್, ಸೋಮಣ್ಣ, ಗಜೇಂದ್ರ, ಸಿದ್ದು, ಮಾಲೇಗೌಡ, ಗೋಳೂರು ರಂಗಸ್ವಾಮಿ ಸೇರಿದಂತೆ ಪಕ್ಷದ ಕಾರ್ಯಕರ್ತರು, ಗ್ರಾಮಸ್ಥರು ಹಾಜರಿದ್ದರು.